ವರ್ಷ ಉಚಿತ ಸಾಮೂಹಿಕ ವಿವಾಹಗಳನ್ನ ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಬಡ ಜನರಿಗೆ ಏನದಲ್ಲ ಅನವಶ್ಯಕವಾಗಿ ದುಂಡು ವೆಚ್ಚ ಮಾಡಿ ಮದುವೆಯಲ್ಲಿ ಏನೈತಲ್ಲ ಸಾಲ ಸೂಲ ಮಾಡ್ಕೊಳ್ತಕ್ಕಂಥ ಪ್ರಸಂಗಗಳು ಬರಬಾರ್ದು. ಜನಸಾಮಾನ್ಯರೇನೈತಲ್ಲ ಉಚಿತವಾಗಿ ಏನೈತಲ್ಲ ಮದುವೆ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕು ಅನ್ನೋ ಉದ್ದೇಶದಿಂದ ಮಠದ ಕಡೆಯಿಂದ ಈ ಎಲ್ಲ ನಮ್ಮ ಸೇವಾ ಸಮಿತಿ ಏನು ಯುವಕರದಾರೆ ಇವರೆಲ್ಲರೂ ಕೂಡಿ ಸಂಘಟನೆ ಮಾಡಿ ಏನೈತೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲರೂ ಕೂಡ ನಾವು ಜನರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇನ್ನೂ ಟೈಮ್ ಇದೆ. ಡಿಸೆಂಬರ್ ಹತ್ತನೇ ತಾರೀಕು ಸಾಮೂಹಿಕ ವಿವಾಹ ನಡೀತಾ ಇದೆ. ನವೆಂಬರ್ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ನೋಂದಾಯಿಸಿಕೊಳ್ಳಿಕ್ಕೆ, ಹೆಸರು ನೋಂದಾಯಿಸಿಕೊಳ್ಳಿಕ್ಕೆ ಅವಕಾಶ ಇದೆ. ಇಲ್ಲಿ ಕೆಳಗೆ ಫೋನ್ ನಂಬರ್ಗಳು ಕೊಟ್ಟಿದ್ದೀವಿ. ಈ ಫೋನ್ ನಂಬರ್ ಯಾವುದು ಇದಾಗಲಿಲ್ಲ ಅಂದ್ರೆ ಸೀದಾ ಮಠಕ್ಕೆ ಬಂದು ಅಲ್ಲಿ ಮಠದಲ್ಲಿ ಏನೈತಲ್ಲ ಅರ್ಚಕರು ಇರ್ತಾರೆ ಅಥವಾ ಪೂಜಾ ಸ್ಟೋರ್ ಇರ್ತೈತೆ, ಅಲ್ಲಿ ಅವ್ರದ್ದು ಅಲ್ಲಿ ಯಾರ ಹತ್ರ ಆದ್ರೂ ಕೂಡ ನಾವು ಹೆಸರು ನೋಂದಾಯಿಸ್ಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಏನೈತಲ್ಲ ಎಲ್ಲರೂ ಸಾರ್ವಜನಿಕರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇದರ ಉಪಯೋಗ ಪಡೆದುಕೊಳ್ಳ್ರಿ ಮತ್ತು ಎಲ್ಲರೂ ಏನೈತಲ್ಲ ಇದರಲ್ಲಿ ಭಾಗವಹಿಸ್ರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದಕ್ಕೆ ಸ್ವಲ್ಪ ವ್ಯಾಪಕ ಪ್ರಸಾರ ಪ್ರಚಾರ ಕೊಟ್ಟು ಈ ನಮ್ಮ ಪತ್ರಿಕಾ ಬಂಧುಗಳೇನಿದ್ದಾರೆ ನೀವು ಕೂಡ ಈ ಸಾಮೂಹಿಕ ವಿವಾಹದಲ್ಲಿ ಏನೈತಲ್ಲ ಸಕ್ರಿಯವಾಗಿ ಭಾಗವಹಿಸಿದ್ರೆ ಅದರ ಶ್ರೇಯಸ್ಸು ನಿಮಗೂ ಬರ್ತದೆ. ಅದು ನಾಲ್ಕು ಮಂದಿ ಗುರುತಾತಂದ್ರೆ ಹೆಚ್ಚು ಮಂದಿ ಬಂದಷ್ಟು ನಾವು ನಾವೇನು ಮಿತಿ ಇಟ್ಕೊಂಡಿಲ್ಲ, ಎಷ್ಟು ಮಂದಿ ಬಂದರೂ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಕೂಡ ಇರಲಿ ಅಂತಕ್ಕಂಥ ನಿಮ್ಮ ಹತ್ರ ಕೇಳ್ಕೊಳ್ತಾ ಮತ್ತೊಮ್ಮೆ ಏನೈತಲ್ಲ ನಿಮಗೆ ಅಲ್ಲಿ ಅದನ್ನ ಮಠದಲ್ಲಿ ಅದನ್ನ ಆರ್ಗನೈಸ್ ಮಾಡೋಕ್ಕಾಗಲ್ಲ.
ತಾತ, ಒಂದು ಪ್ರಶ್ನೆ ಇದಕ್ಕೆ.
ಬಟ್ ಇದೇ ಸಂಪ್ರದಾಯದಾಗ ನಾವು ಜೊತೆ ಜೋಡಿ ಆಗ್ತೀವಿ ಅಂತ ಅನ್ನೋ ವಿಚಾರ ಇತ್ತು ಅಂತಂದ್ರೆ ಖಂಡಿತವಾಗಿ ಅವರು ಭಾಗವಹಿಸ್ಬೋದು.
ಇದು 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 ಎಷ್ಟನೇ
ಮಠದಲ್ಲಿ ವಿಶೇಷವಾಗಿ ನಾವು ಚನ್ನಬಸವ ತಾತನ ಸೇವಾ ಸಮಿತಿ ಅಂತೇಳಿ ನಾವು ಮಾಡಿಕೊಂಡು ನಾವು ಮಲ್ಲಿಕಾರ್ಜುನ ಮಠ ಮಠದ ಟ್ರಸ್ಟ್ ಕಮಿಟಿಯವರ ಹತ್ರ ನಾವು ಈ ಥರ ಒಂದು ಸಾಮೂಹಿಕ ಕಾರ್ಯಕ್ರಮ ಅಂತೇಳಿ ನಡೆಸ್ಕೊಡ್ತೀವಿ ಅಂದಾಗ ಮೊದಲನೇ ವರ್ಷ ಏಳು ಜೋಡಿಗಳು, ಎರಡನೇ ವರ್ಷ ಹದಿನೆಂಟು ಜೋಡಿಗಳು, ಈಗ ಮೂರನೇ ವರ್ಷ ಈ ಪ ಸತತವಾಗಿ ಮೂರನೇ ವರ್ಷ ನಾವು ಪ್ರಾರಂಭಗೊಳ್ತಾ ಇದ್ವಿ. ಇದರಲ್ಲಿ ವಿಶೇಷವಾಗಿ ನಮ್ಮೆಲ್ಲ ಗಂಗಾವತಿ ತಾತನ ವಿಶೇಷ ಭಕ್ತರು ಸಾಕಷ್ಟು ಜನ ಶ್ರೀ ಚನ್ನಬಸವ ತಾತನ ಮಠದಲ್ಲಿ ನಾವು ಮಾಂಗಲ್ಯ ಧಾರಣೆ ಆದರೆ ಒಳ್ಳೆ ಒಂದು ಎಲ್ಲ ಒಂದು ಸಮೃದ್ಧಿ ಆಗುತ್ತೆ ಅನ್ನೋದಕ್ಕೋಸ್ಕರ ಎಲ್ಲರ ಆಶಯದಂತೆ, ಎಲ್ಲ ಭಕ್ತಾದಿಗಳ ಆಶಯದಂತೆ ನಾವು ಸಾಮೂಹಿಕ ಉಚಿತ ಸಾಮೂಹಿಕ ಕಾರ್ಯಕ್ರಮವನ್ನು ಡಿಸೆಂಬರ್ ಹತ್ತನೇ ತಾರೀಕಿಗೆ ನಾವು ನಡೆಸ್ತಾ ಇದ್ದೀವಿ. ಡಿಸೆಂಬರ್ ಹತ್ತನೇ ತಾರೀಕಿಗೆ ಉಚಿತ ಸಾಮೂಹಿಕ ಮೂರನೇ ವರ್ಷದ ಉಚಿತ ಸಾಮೂಹಿಕ ಕಾರ್ಯಕ್ರಮ ಇರುತ್ತದೆ. ಅದರಲ್ಲಿ ಎಲ್ಲ ಸಮುದಾಯದ ಭಕ್ತರು ಯಾರಾದರೂ ಮದುವೆ ಅಲ್ಲಿ ಶ್ರೀ ಚನ್ನಬಸವ ತಾತನ ಮಠದಲ್ಲಿ ಮಾಡಿಕೊಳ್ಬೇಕಂತ ಆಸೆ ಇಚ್ಛೆ ಉಳ್ಳವರು ಆದಷ್ಟು ಬೇಗನೆ, ಅಂದ್ರೆ ಡಿಸೆಂಬರ್ ಡಿಸೆಂಬರ್ ಹತ್ತಕ್ಕೆ ಮದುವೆ, ನವೆಂಬರ್ ಇಪ್ಪತ್ತೈದನೇ ತಾರೀಕಿಗೆ ಕೊನೆಯ ದಿನಾಂಕ ನೋಂದಾಯಿಸುವುದು. ಅದಕ್ಕೋಸ್ಕರ ನಮ್ಮೆಲ್ಲ ಗಂಗಾವತಿ ತಾಲೂಕಿನ ಸುತ್ತಮುತ್ತ ಹಳ್ಳಿ ಹಾಗೂ ಕೊಪ್ಪಳ ಜಿಲ್ಲೆ ಎಲ್ಲ ಸರ್ವ ಭಕ್ತರು ಯಾರಾದರೂ ಮದುವೆಯನ್ನು ಚನ್ನಬಸವ ತಾತನಲ್ಲಿ ಮಠದಲ್ಲಿ ಮಾಡಿಕೊಳ್ಳೋ ಒಂದು ಇಚ್ಛೆ ಉಳ್ಳವರು ಆದಷ್ಟು ಬೇಗನೆ ಬಂದು ನಮ್ಮ ಚನ್ನಬಸವ ತಾತನ ಟ್ರಸ್ಟ್ ಏನು ಇದರಲ್ಲಿ ನಂಬರ್ ಹಾಕಿದ್ವಿ, ಈ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ತಾವು ಬಂದು ಬ ನೋಂದಾಯಿಸ್ಬೋದು. ವಿಶೇಷವಾಗಿ ನಮ್ಮ ಚನ್ನಬಸವ ತಾತನ ಮಠದಲ್ಲಿ ಅಂತಂದ್ರೆ ಎಲ್ಲ ಭಕ್ತರು ಕೂಡ ಸಾಕಷ್ಟು ನಮಗೆ ಅದು ಮಾಂಗಲ್ಯ ಧಾರಣ ಈಗ ಸಾಮೂ ಉಚಿತ ಸಾಮೂಹಿಕ ಅಲ್ದಾನೆ ಅಲ್ಲೇ ಮಾಂಗಲ್ಯ ಮಾಡ್ಕೊಂತಾರೆ. ಯಾಕಂದ್ರೆ ಅದು ವಿಶೇಷ ತಾತನ ಒಂದು ಆಶೀರ್ವಾದ ಎಲ್ಲರೂ ಒಂದು ಮಠದಲ್ಲಿ ವಿಶೇಷವಾಗಿ ಸಿಗುತ್ತೆ ಅನ್ನೋದಕ್ಕೋಸ್ಕರ ನಾವು ಪ್ರತಿ ವರ್ಷ ಈಗ ಮೂರನೇ ವರ್ಷ ನಡೆಸ್ತಾ ಇದ್ವಿ. ಹಾಗಾಗಿ ಡಿಸೆಂಬರ್ ಹತ್ತನೇ ತಾರೀಕಿಗೆ ನೋಂದ ಮದುವೆ ಕಾರ್ಯ ಉಚಿತ ಸಾಮೂಹಿಕ ಕಾರ್ಯಕ್ರಮ ಇದೆ. ನಿಮ್ಮೆಲ್ಲರ ಸಹಕಾರದಿಂದ, ಪತ್ರಿಕಾ ಹಾಗೂ ಮಾಧ್ಯಮ ಹಾಗೂ ಎಲ್ಲರ ಸಹಕಾರದಿಂದ ನಮ್ಮ ಈ ಒಂದು ಪ್ರಚಾರ ಆಗಿ ಅವರು ಹೆಚ್ಚಿನ ಎಷ್ಟೋ ಜನ, ಈಗ ನಾವು ಮಿತಿ ಇಲ್ಲ, ಇಪ್ಪತ್ತೈದು ಐವತ್ತು ಹಿಂಗಂತಿಲ್ಲ, ಎಷ್ಟು ಜನ ಬಂದ್ರು ಕೂಡ, ಎಷ್ಟು ಜೋಡಿಗಳು ಬಂದ್ರು ಕೂಡ ಮದುವೆ ಮಾಡಿಕೊಡುವಂತ ಒಂದು ಚನ್ನಬಸವ ತಾತನ ಸೇವಾ ಸಮಿತಿ, ಮಲ್ಲಿಕಾರ್ಜುನ ಮಠದ ಟ್ರಸ್ಟ್, ಪುರಾಣ ಸ ಪುರಾಣ ಸಮಿತಿ, ಕಲ್ಯಾಣ ಮಂಟಪ ಸಮಿತಿ ಎಲ್ಲರೂ ಒಳಗೊಂಡು ಈ ಒಂದು ಅದ್ಭುತ ಉಚ ಉಚಿತ ಕಾರ್ಯಕ್ರಮವನ್ನು ನಡೆಸಿಕೊಡಿಸ ನಡೆ ನಡೆಸಿಕೊಡಿಸಲಿದ್ದಾರೆ. ಹಾಗಾಗಿ ತಾವೆಲ್ಲರೂ ಇಚ್ಛೆ ಉಳ್ಳಂತ ಭಕ್ತಾದಿಗಳು ಆದಷ್ಟು ಬೇಗನೆ ನೋಂದಾಯಿಸಿಕೊಳ್ಳಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತೇನೆ.